Before I call Rachita and Kittappa on stage, ನಮ್ಮ ಶ್ರೀನಿವಾಸ್ ಸರ್ IAS officer ಬಂದಿದ್ದಾರೆ ಇಲ್ಲಿ. ಸರ್ ಬನ್ನಿ, ಮಾತಾಡ್ಬೋದು. ಹಾಡು ನೋಡಿದ್ರಲ್ಲ ಇಲ್ವಾ? Thank you. Is our close friend Srinivas sir. So Kittappa, so ಎಲ್ಲರೂ ಕೇಳಿದ್ರು ಯಾಕೆ ಸಂಜು ಕಿಟ್ಟಿನೇ ಆಗ್ಬೇಕು ಅಂತ.
ಇದು ಅವರು ಸಂಪಾದಿಸಿರೋ ಪ್ರೀತಿ. 17 ವರ್ಷ ಆಯ್ತು ಇಂತಿ ನಿನ್ನ ಪ್ರೀತಿಯ ರಿಲೀಸ್ ಆಗಿ. ಒಂದು ಡೈಲಾಗ್ ಈಗಲೂ ಟ್ರೆಂಡಿಂಗ್ ಅಲ್ಲಿ ಇದೆ. ಆಲ್ರೆಡಿ ನಾನು ಬರ್ಬೇಕಾ ಸುಮಾರು ಜನ ಹೇಳ್ತಾ ಇದ್ರು, ನಿಮ್ಮ ಅಭಿಮಾನಿಗಳು ಹೆವಿ ಇದ್ದಾರೆ ಸರ್, ಒಂದ್ಸತಿ ಬರ್ಬೋದಾ sound? Yes, amazing sir. Yes.
Wonderful, thank you. Sandalwood Sanju ಅಂತಾನೆ ಫೇಮಸ್ ಆಗಿರೋ ಕಿಟ್ಟಪ್ಪನ ಸಂಜು ಪಾತ್ರಕ್ಕೆ ಆಯ್ಕೆ ಮಾಡಿದ್ದೆ ಆ ಕಾರಣಕ್ಕೆ. Is been ಅಂದ್ರೆ ಸಂಜು ಅಂತ ಒಂದು ಕತೆ ಹೇಳಕ್ಕೆ Kittappa is the most suitable hero. So ಹಾಗಾಗಿ and is a wonderful actor, is my close friend. Kittappa, what about the film?
ಇವರು ನಮ್ ಡೈರೆಕ್ಟ್ರು ಇಂಗ್ಲಿಷ್ ಡೈರೆಕ್ಟರ್, ನಮಗೆ ತುಂಬಾ ಸರಾಗವಾಗಿ ಬರಲ್ಲ ಇಂಗ್ಲಿಷ್ ಮಾತಾಡಕ್ಕೆ. ನಾಗಶೇಖರ್ ಅವರು ನಮ್ಮ ಇನ್ನೊಬ್ರು ನಿರ್ಮಾಪಕರಿದ್ರು, ತೀರೋದ್ರವರು, ಮಾಪೇಗೌಡರು ಅಂತ. ಅವ್ರು ಹೇಳ್ತಿದ್ರು ಯಾವಾಗಲೂ, ಇವನೆಲ್ಲ ಕರೆ ಚಿಳ್ಳಿ, ಅದ್ಯಾವುದೋ ಮಳವಳ್ಳಿ ಗಲ್ಲಿ ಮುಂದ್ಬಿಟ್ಟು ನಾನ್ ಮೈನ್ ರೋಡ್ ಇವ್ರಿಗೆ ಹೆಂಗ್ ರೇಗಿಸ್ತಲ್ಲ ಇವನು ಅಂತ. ಎಲ್ರಿಗೂ ನಮಸ್ಕಾರ. 3 ಹಾಡುಗಳು ನೋಡಿದಿರ, ಟ್ರೈಲರ್ ನೋಡಿದಿರ, ಸಾಂಗ್ ನೋಡಿದ್ರಿ. ಬಹುಶಃ ನಿಮ್ಗೆಲ್ಲ ಖುಷಿ ಆಗಿದೆ ಅಂತ ಅನ್ಕೊಂತೀನಿ. ಖುಷಿ ಆಯ್ತಾ? ಸಿನಿಮಾ ನೋಡ್ತೀರಾ ತಾನೆ? ಇದೇ ಜನವರಿ 10ನೇ ತಾರೀಕು ಪ್ರಪಂಚದಾದ್ಯಂತ ಸಿನಿಮಾ ಬಿಡುಗಡೆ ಆಗ್ತಾ ಇದೆ. ತುಂಬಾ ಚಂದನೆ ಸಿನಿಮಾ Sanju Weds Geetha 1 ತಾವೆಲ್ಲ ನೋಡಿದ್ರಿ. ತುಂಬಾ ದೊಡ್ಡ ಪ್ರಮಾಣದಲ್ಲಿ ನಮಗೆ ಆ ಸಿನಿಮಾ ಸಕ್ಸಸ್ ಕೊಟ್ಟಿತ್ತು, ಒಂದು ವಿಶ್ವಾಸ ಹೆಚ್ಚಿತ್ತು. 13 ವರ್ಷಗಳ ನಂತರ Sanju Weds Geetha ಪಾರ್ಟ್ 2 ಈಗ ಬಿಡುಗಡೆ ಮಾಡ್ತಾ ಇದ್ದೀವಿ. ತಮ್ಮೆಲ್ಲರ ಸಹಕಾರ ನಮ್ಮ ಮೇಲೆ ಇರಲಿ ಅಂತ ಹಾರೈಸ್ತೀನಿ. ಈಗಾಗಲೇ ನಾಗಶೇಖರ್ ಥಿಯೇಟರ್ ಲಿಸ್ಟ್ ತೋರಿಸಿದ್ರು. ಅಮೆರಿಕಾದಲ್ಲಿ ಹೆಚ್ಚು ಕಡಿಮೆ 31 ಥಿಯೇಟರ್ಗಳು, 31 ಸ್ಕ್ರೀನ್ಸ್ ನಮಗೆ ಬುಕ್ ಆಗಿದೆ ಅಂತ ತುಂಬಾ ಖುಷಿ ಆಗತ್ತೆ. ಇನ್ನೊಂದ್ 2-3 ದಿವಸದಲ್ಲಿ ಅವರು ಡಿಸ್ಟ್ರಿಬ್ಯೂಟರ್ 50 ಸ್ಕ್ರೀನ್ ತನಕ ಹೋಗುತ್ತೆ ಅಂತ ಹೇಳಿದ್ರು. ಎಲ್ಲ ಸ್ನೇಹಿತರಿದ್ದೀರಾ. ಕವಿ, thank you very much. ನಿಮ್ಗೆ ಪದೇ ಪದೇ ನಿಮಗೆ thanks ಹೇಳಲೇಬೇಕು. ಶ್ರೀಧರ್, thank you. ತುಂಬಾ ಅದ್ಭುತವಾದ ಸಂಗೀತ ನಮಗೆ ಕೊಟ್ಟಿದ್ದೀರಾ. ಸಂಗೀತ ಜೇನು, ನಿಮ್ಮ ವಾಯ್ಸ್ ಎಷ್ಟು ಚೆನ್ನಾಗಿದೆ ಅಂದ್ರೆ ಅಬ್ಬಬ್ಬ, super. Srinivas sir, thank you. ನನ್ನ ನಿರ್ಮಾಪಕರು ಚಲವಾದಿ ಕುಮಾರ್, thanks Kumar. ಯಾವುದೇ ವಿಚಾರಕ್ಕೂ ಯೋಚನೆ ಮಾಡ್ತೀರಾ. ನಾಗಶೇಖರ್ ಕಂಡ ಕನಸಿಗೆಲ್ಲ ಬಣ್ಣ ಹಚ್ಚುವಂತ ಕೆಲಸ ತುಂಬಾ ಅದ್ಭುತವಾಗಿ, ಮುದ್ದಾಗಿ, ಪ್ರೀತಿಯಿಂದ ಮಾಡಿಕೊಟ್ರಿ. ಎಲ್ಲ ಸ್ನೇಹಿತರಿದ್ದಾರೆ, ಆಂಜಿ ಅಣ್ಣ, ದೇವರಾಜಣ್ಣ, ಇಂದು ಸರ್, ತೀರ್ಥ, ಪ್ರದೀಪ, ಪದೇ ಪದೇ ನಿಮ್ಮ ಹೆಸರು ಮರ್ತೋಗುತ್ತೆ. ನಂದೀಶ, ಬಾಬಿ, ಎಲ್ಲ ಸ್ನೇಹಿತರು ಬಂದಿದ್ದಾರೆ. ಪೂರ್ಣಣ್ಣ ಕೂತವ್ರು ಇಲ್ಲಿ, ಗೋವಿಂದರಾಜ್ ಅವರು ಇದ್ದಾರೆ. Thank you ಬಂದಿದ್ದಕ್ಕೆ. ದೀಪಕ್ ಅಂಡ್ ದೀಪಿಕಾ, ನನ್ನ ಬದುಕಿನ ಗೀತ ಮತ್ತು ನಮ್ಮ ಮುಂದಿನ ಪೀಳಿಗೆ ಗುಡ್ಡಮ್ಮ, thanks for coming. ನಿಮ್ಮೆಲ್ಲರ ಆಶೀರ್ವಾದ ಸದಾ ಹೀಗೆ ಇರಲಿ. ಗೆಳೆಯನ ಶ್ರಮ, ಅವರ ಹಣ, ನಮ್ಮ ಕೆಲಸ ಎಲ್ಲವೂ ಚೆನ್ನಾಗಿ ತುಂಬಾ ನಮ್ಮ ಒಂದು ಅದ್ಭುತ ಸೃಷ್ಟಿ ಮಾಡಿದೆ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹಾರೈಸ್ತೀನಿ. Thank you.
Thank you very much, Kittappa. Yes.